ಹಾಂ, ನೋಡ್ತಾ ಇದ್ದೀವಿ.
ಯಾವ ಟೀಮ್ ಇಷ್ಟ ಸರ್ ನಿಮಗೆ?
ಖಂಡಿತ ಆರ್ ಸಿ ಬಿನೇ.
ಯಾಕೆ ಸರ್?
ಈ ಕನ್ನಡಿಗರಿ ನಾವು, ನಾವು ಯಾವತ್ತೂ ನಮ್ಮ ಕನ್ನಡ ಟೀಮ್ಗೆ ಸಪೋರ್ಟ್ ಮಾಡಬೇಕು. ಆದ್ದರಿಂದ ನಾವು ಖಂಡಿತ ಫಾರ್ ಎವರ್ ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ಹೊಡಿಯುತ್ತೆ ಅಂತೀರಾ?
ಖಂಡಿತ ಹೊಡಿಲೇಬೇಕು, ಹೊಡಿತೀವಿ.
ಸರ್, ಈಗ ಇಲ್ಲಿದ್ಬಿಟ್ಟು ಬೇರೆ ಟೀಮ್ ಸಪೋರ್ಟ್ ಮಾಡೋರಿಗೆ ಏನು ಹೇಳ್ತೀರಾ ಸರ್?
ಏನು ಹೇಳೋದು, ಒಂದು ತಾಯಿ ಮಕ್ಳ ಥರ ಯಾರೂ ಇರಲ್ಲ. ಖಂಡಿತ ನಾವು ಕನ್ನಡಿಗರು, ನಾವು ಒಂದು ತಾಯಿ ಮಕ್ಕಳು. ಆದ್ದರಿಂದ ಕನ್ನಡಕ್ಕೆ ಕ ಆರ್ ಸಿ ಬಿಗೆ ಸಪೋರ್ಟ್ ಮಾಡಲೇಬೇಕು ನಾವು.
ಓಕೆ, ಆರ್ ಸಿ ಬಿಲಿ ಯಾವ ಪ್ಲೇಯರ್ ಇಷ್ಟ ಸರ್ ನಿಮಗೆ?
ವಿರಾಟ್ ಕೊಹ್ಲಿನ.
ವಿರಾಟ್ ಕೊಹ್ಲಿ.
ಹ್ಞೂ.
ಯಾಕೆ ಸರ್?
ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ತನಕ ಅವರು ಸ್ಟಾರ್ಟಿಂಗಿಂದನೂ ಆರ್ ಸಿ ಬಿಗೆ ಆಡ್ತಿದ್ದಾರೆ.
ಯಾಕೆ ಅವ್ರು ಇಷ್ಟ?
ಕೊನೆಗೆ ರಿಟೈರ್ಮೆಂಟ್ ತನಕ ಕೂಡ ಆರ್ ಸಿ ಬಿಗೆ ಇರ್ತಾರೆ. ಸೊ ಅದರಿಂದ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ.
ಈಗ ನಂಬರ್ ಜೆಸ್ಸಿ ನಂಬರ್ ಹದಿನೆಂಟು, ಐ ಹದಿನೆಂಟನೇ ಸೀಸನ್ನು, ಹದಿನೆಂಟನೇ ಸಲ ನಮಗೆ ಕಪ್ ಬರುತ್ತಾ?
ಹ್ಞೂ, ಹೌದು, ಖಂಡಿತ ಸರ್, ಬಂದೇ ಬರುತ್ತೆ ಸರ್. ಈ ಸಲ ಕಪ್ ನಮ್ಮದೇ. ನೀವು ನಂಬಿಕೆ ಇಡಿ, ನಾವು ನಂಬಿಕೆ ಇಟ್ಟಿದ್ದೀವಿ. ಈ ಸಲ ಕಪ್ ನಮ್ಮದೇ
ಅಕಸ್ಮಾತ್ ಈ ಸಲ ಬರಲಿಲ್ಲ ಅಂದ್ರೆ ನೆಕ್ಸ್ಟ್?
ಸರ್. ಕೊನೆ ತನಕ ಆರ್ ಸಿ ಬಿ ಇರೋ ತನಕ ಈ ಸಲ ಕಪ್ ನಮ್ಮದೇ ಸರ್.
ಟ್ಯಾಗ್ಲೈನ್ ಹಂಗೆ ಉಳಿಯುತ್ತೆ.
ಆರ್ ಸಿ ಬಿ ಇರೋ ತನಕ ಕಪ್ ನಮ್ಮದೇ. ಸೊ ಯಾವಾಗಾದ್ರೂ ಗೆಲ್ಲಿ, ಸೊ ಅವ್ರು ಗೆಲ್ಲೋ ತನಕ ಕೂಡ ನಾವು ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ.
ಸರಿ sir.
Thank you.
I P L ನೋಡ್ತೀರಾ?
ಹಾಂ ಬ್ರೋ, ನೋಡ್ತೀವಿ.
ನಿಮಗೆ ಇಷ್ಟ ಟೀಮ್ ಯಾವುದು?
ನಮ್ಗೆ ಇಷ್ಟವಾದ ಟೀಮ್ ಅಂದರೆ C S K bro.
C S K ಯಾರು ಇಷ್ಟ?
ನಮ್ಮ ಸಿ ಎಸ್ ಕೆ ಅಂತ ಧೋನಿ ಅಂತ ಇಷ್ಟ ನಮಗೆ.
ಓಕೆ, ಈ C S K R C B ಬಂದರೆ ಯಾರು ಇಷ್ಟ ನಿಮಗೆ?
ನಮಗೆ C S K R C B ಬಂದರೆ ನಮಗೆ ಸಿ ಎಸ್ ಕೆ ಸಪೋರ್ಟ್ ಮಾಡಲ್ಲ, ಈ ಕಡೆ ಆರ್ ಸಿ ಬಿ ಸಪೋರ್ಟ್ ಮಾಡಲ್ಲ ನಾನು.
ಹಾಂ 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 ಹಾಂ
ನಾನು ಸಪೋರ್ಟ್ ಮಾಡೋದು ಧೋನಿಗೆ. ಯಾಕಂದರೆ ನಮ್ಗೆ ಧೋನಿ ಇಷ್ಟ ತಾನೇ, ಅವ್ರಿಗೋಸ್ಕರ ಅಂತ ಮ್ಯಾಚ್ ನೋಡೋದು. ಅವರಿಲ್ಲ ಅಂದರೆ ಮ್ಯಾಚೇ ನೋಡಲ್ಲ, ಸಿ ಎಸ್ ಕೆ ನೋಡಲ್ಲ, ಏನಕ್ಕೆ ನೋಡಲ್ಲ, ಓನ್ಲಿ ಧೋನಿಗೋಸ್ಕರ ನೋಡೋದು ಮ್ಯಾಚು.
ಈಗ ಅಕಸ್ಮಾತ್ ಧೋನಿ ಬೇರೆ ಟೀಮ್ಗೆ ಹೋಗ್ಬಿಟ್ರೆ?
ಹಾಂ, ಬೇರೆ ಟೀಮ್ ನಾನು ಸಪೋರ್ಟ್ ಮಾಡೋದು ಧೋನಿಗೆ.
ಬೇರೆ ಟೀಮ್ ಸಪೋರ್ಟು? ಹಾಂ,
ಈಗ ಧೋನಿ ಬಂದ್ಬಿಟ್ಟು next next season R P L ಅಲ್ಲ ಆರ್ ಸಿ ಬಿಗೆ ಆಡಿದ್ರೆ ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ಹಾಂ, ಅದೇ ಆರ್ ಸಿ ಬಿನ. ಧೋನಿ ಎಲ್ಲಿ ನಾವು ಅಲ್ಲಿ.
ಹಾಂ, ಓಕೆ, ನಿಮಗೆ Dhoni.
Batting Big fan of Dhoni. ನಾವು ಧೋನಿ ಎಲ್ಲಿ ಇರ್ತಾರೆ ನಾವು ಅಲ್ಲಿ.
ಓಕೆ ಓಕೆ. ಯಾಕೆ ಧೋನಿ ಇಷ್ಟ?
ಅವ್ರ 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 ಪರ್ಸ್ನಾಲಿಟಿ ಹಂಗೈತೆ, ಅವ್ರ ಕ್ಯಾಪ್ಟನ್ಸಿ, ಅವ್ರೊಂಥರ.
ಹಾಂ ಹ್ಞೂ ಹ್ಞೂ.
ಮತ್ತು ಇನ್ನೊಂದು ಧೋನಿ ಬಗ್ಗೆನೂ ಒಂದು ಈಗ ಸಾಮಾನ್ಯವಾಗಿ ಎಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ. ಧೋನಿ ಹತ್ತನೇ ಒಂಬತ್ತನೇ ಡೌನ್ ಹತ್ತನೇ ಡೌನ್ ಬರ್ತಾರೆ, ಒಂದು ಎರಡು ಬಾಲಲ್ಲಿ ಒಂದು ಒಂದೆರಡು ಸಿಕ್ಸ್ ಫೋರ್ ಹೊಡೆದು ಫುಲ್ ಯಾರೋ ಆಡ್ಬೇಕು ಮ್ಯಾಚ್ ಗೆಲ್ಸಕ್ಕೆ ಬಂದು ಅದಕ್ಕೆ ಕ್ರೆಡಿಟ್ ಅವ್ರು ತಗೊಳ್ತಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಅವರು ಅವ್ರ ಪ್ಲೇಯರ್ನ ಮುಂದುವರ್ಸ್ಬೇಕಂತ ಅವ್ರನ್ನ ಫಸ್ಟ್ ಬರ್ತಾರೆ. ಅವ್ರು ಲಾಸ್ಟಿಗೆ ಯಾಕೆ ಬರೋದಂದರೆ ಮ್ಯಾಚ್ನ ಎಂಡ್ ಮಾಡೋಕಂತ ಬರೋದು.
ಅದನ್ನೇ ಹೇಳ್ತಿರೋದು. ಈಗ ಏನಾಗುತ್ತೆ ಅಂದರೆ ಫಸ್ಟ್ ಐದಾರನೇ ಡೌನಿಗೆ ಬಂದು ಕೆಲವು ಮ್ಯಾಚ್ ಸೋತ್ ಬಿಡ್ತಾರೆ. ಲಾಸ್ಟ್ ಮ್ಯಾಚಲ್ಲಿ ಬಂದ್ಬಿಟ್ಟು ಒಂದು ಹತ್ತು ಬಾಲ್ ಇಪ್ಪತ್ತು ರನ್ ಹೊಡೆದ್ಬಿಟ್ಟು ಅದು ಮ್ಯಾಚ್ ಸೋಲ್ತಾರೆ. ಬೆಳೆ ಅದು ಅಂದ್ರೆ ನಾಲ್ಕನೇ ಐದನೇ ಡೌನ್ ಮ್ಯಾಚ್ ಗೆಲ್ಸ್ಕೊಡ್ಬೋದಲ್ಲ ಅಂತ ಕೇಳ್ತಿದ್ದಾರೆ ಕೇಳ್ತಾರೆ ಅಂದರೆ ಟ್ರೋಲ್ ಮಾಡ್ತಾರೆ, ಬೇಗ ಬರ್ಬೋದಲ್ಲ ಅಂತ ಹೇಳ್ತಾರೆ.
ಅಂದರೆ ಅವರು ಚೆನ್ನಾಗಿ ಆಡ್ತಾರೆ, ಬೇಗ ಬರಬೇಕಲ್ಲ ಅಂತ.
ಬೇಗ ಅವರು ಅವ್ರು ಅವ್ರೇನು ಕ್ಯಾಪ್ಟನ್ಸಿ, ಅವರು ಅವ್ರ ಪ್ಲೇಯರ್ಸ್ ಆಡ್ಬೇಕು ತಾನೆ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರು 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 ಬೆಳೆದು ಎಲ್ಲ ಮೇಲ್ಗಡೆ ಬಂದವರೇ.
ಅವ್ರಿಗೆ
ಅವ್ರ ಕೈ ಕೆಳಗಿರೋರು ಅಂದರೆ ಮತ್ತು ಅವ್ರ ಫೀಲ್ಡರ್ಸ್ ಎಲ್ಲ ಬೆಳಿಬೇಕಂತಾನೆ ಅವ್ರು ಅವ್ರನ್ನ ಬಿಡೋದು. ಈಗ ಹೆಂಗೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವ್ರು ಹೆಂಗೆ ಬೆಳೆದವ್ರ, ಅವ್ರನ್ನ ಎಲ್ಲರನ್ನ ಬೆಳಿಬೇಕಂತ.
ಹಂಗೆ ಅವ್ರಿಗೆ ನೀ ಇಂಜುರಿನೂ ಐತೆ, ನೀ ಇಂಜುರಿ ಐತೆ, ಆಡೋಕ್ಕಾಗಲ್ಲ ಅವರು. ಹತ್ತು ಹನ್ನೆರಡು ಆಡೋಕ್ಕಾಗಲ್ಲ, ಅದಕ್ಕೆ ಲೇಟಾಗಿ ಬರೋದು.
ಲೇಟಾಗಿ ಬರುತ್ತಾರೆ.
ಹ್ಞೂ
ಆ ಒಂದು ಲಾಸ್ಟ್ ಮೂಮೆಂಟಲ್ಲಿ ಬಂದು ಒಂದು ಎರಡು ಬಾಲಲ್ಲಿ ಆಡಿ ಹೋಗ್ಬಿಡ್ತಾರೆ. ಆ ಎರಡು ಬಾಲ್ ನೋಡೋಕ್ಕೆ ಕಾಯ್ತಿರೋದು ನಾನು.
ಅವರು ಮ್ಯಾಚ್ ಗೆಲ್ಲಿ ಬೀಳಲಿ ಗೊತ್ತಿಲ್ಲ, ಬಟ್ ಅವ್ರು ಆಡೋದು ಅಷ್ಟೇ ನಮ್ಗೆ ಇಷ್ಟ. ಅವ್ರಿಗೆ ಮ್ಯಾಚ್ ಗೆಲ್ತಾರೋ ಇಲ್ಲೋ ಅದು ಇಂಪಾರ್ಟೆಂಟ್ ಅಲ್ಲ, ಅವ್ರು ಆಡೋದು ಇಂಪಾರ್ಟೆಂಟು.
ಮ್ಯಾಚ್ ಗೆಲ್ಲೋದು ಅದು ಸೆಕೆಂಡ್ರಿ ಬ್ರೋ. ಧೋನಿ ಬಂದು ಒಂದು ಬ್ಯಾಟ್ ಫೀಲ್ಡಿಂಗ್ ಗ್ರೌಂಡಿಗೆ ಬಂದರೆ ಸಾಕು ಅಂತಾರ, ಮಜಾನೇ ಬೇರೆ ಅದು.
ಅಲ್ಲ ಅಲ್ಲ ಅದು ಹೌದು.
ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ಅದನ್ನೇ ಕೆಲವರಿಗೆ ಟ್ರೋಲ್ ಮಾಡ್ತಾ ಇದ್ದಾರೆ. ಟ್ರೋಲ್ ಪೇಜಸ್ ಅಲ್ಲಿ ಲಾಸ್ಟಿಗೆ ಬಂದು ಸುಮ್ಮನೆ ಕ್ರೆಡಿಟ್ ತಗೊಳ್ತಾರೆ, ಯಾರೋ ಆಡೋದು ಅವ್ರು ಬಂದು ಕ್ರೆಡಿಟ್ ತಗೊಳ್ಳೋದು ಅಂತ ಹೇಳ್ತಾರೆ.
ಯಾವ್ದು ಅವ್ರು ಎಂಜರ್ ಇರೋದು, ಅವರು ಅವ್ರ ಇಷ್ಟ ಇರುತ್ತೆ ಅದು, ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಆರ್ ಸಿ ಬಿ ಗೆಲ್ತಾ ಸಿ ಎಸ್ ಕೆ ಗೆಲ್ಲುತ್ತಾ?
ಗೊತ್ತಿಲ್ಲ, ಫಿಫ್ಟಿ ಫಿಫ್ಟಿ ಐತೆ. R C B home ground advantage ಐತೆ, ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ಹಾಂ,
ಯಾರು ಗೆಲ್ಬೇಕು ನಿಮ್ಮ ಆಸೆ?
ನಮ್ಮ ಆಸೆ
ಧೋನಿ ಗೆಲ್ಬೇಕು.
ಧೋನಿ ಗೆಲ್ಬೇಕು ನಮ್ಮ ಆಸೆ. ಗೆಲ್ಲೋದಾದ್ರೆ ಧೋನಿನೇ.
ಯಾರು ಗೆದ್ದರೂ ಪರವಾಗಿಲ್ಲ.
ಬ್ಯಾಟಿಂಗ್
ಆರ್ ಸಿ ಬಿನೂ ಕಪ್ ಗೆದ್ದಿಲ್ಲ, ಅದು ಒಂದು ಆಸೆ ಗೆಲ್ಲಬೇಕಂತ ಅಷ್ಟೇ.
ಅದೊಂದು ಕರ್ನಾಟಕ ಕಡೆಯಿಂದ ಆರ್ ಸಿ ಬಿ ಗೆಲ್ಲಿ ಅಂತ ಒಂದು ದುಃಖ, ಬಟ್ ನಮ್ಮ ಸೈಡಿಂದ ಧೋನಿ ಗೆಲ್ಬೇಕಂತ ನಮ್ಮ ಆಸೆ. ಎರಡೂ ಇದೆ, ಯಾರು ಗೆದ್ರು ನಮಗೆ ಹೆಮ್ಮೆನೆ.